ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle.
ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ದಾವಣಗೆರೆ ಬೆಣ್ಣೆ ದೋಸೆ ರುಚಿ ಏನೋ ಸೂಪರಾಗಿತ್ತು, ಆದರೆ ಕಾಸ್ಟ್ಲಿ ಆಯಿತು. ನಮ್ಮಮ್ಮ ಯಾವಾಗಲೂ ಹೇಳೋರು, ನಮ್ಮೂರಲ್ಲಿ ಯಾವಾಗಲೂ ರೇಷ್ಮೆ ಬೆಳೀತಾ ಇದ್ವಿ, ರೇಷ್ಮೆ ಸಾಗಾಣಿಕೆ ಮಾಡ್ತಾ ಇದ್ವಿ ಅಂತ. ಹುಳು ನೋಡಿ ಭಯ ಆಗೋಯ್ತು.
ಒಂದು ಅಂಗಡಿ ಕೂಡ ನಿಮ್ಗೆ ಇಷ್ಟ ಬಂದಾಗ ಏನು ಬೇಕಾದ್ರೆ ತಗೊಳ್ಳಿ, ಆದರೆ ದುಡ್ಡು ಕೊಡೋದು ಮಾತ್ರ ಮರಿಬೇಡಿ.
ಅಗ್ರಿಕಲ್ಚರ್, ಕೃಷಿಗೆ ಸಂಬಂಧಪಟ್ಟಂತಹ ತುಂಬ ವಿಷಯಗಳನ್ನ ನಾವು ಇಲ್ಲಿಗೆ ಹೋಗಿದ್ದರಿಂದ ತಿಳ್ಕೊಂಡ್ವಿ.
ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹಾಸನಾಂಬ ದೇವಿ ಟೆಂಪಲ್ ಓಪನ್ ಆಗಿದೆ ಅಲ್ವಾ, ತುಂಬ ದಿನ ಆಯಿತು ಓಪನ್ ಆಗಿ. ಈ ಹಾಸನಾಂಬ ಟೆಂಪಲ್ ಓಪನಿಂಗ್ ಟೈಮಲ್ಲಿ ನಮ್ಮ ಹಾಸನಲ್ಲಿ ತುಂಬ ಡಿಫ್ ಡಿಫ್ರೆಂಟ್ ಆಗಿ ಎಕ್ಸಿಬಿಷನ್ ಆಗಿರ್ಬೋದು, ಫ್ಲವರ್ ಶೋ ಆಗಿರ್ಬೋದು, ಮತ್ತು ವಸ್ತು ಪ್ರದರ್ಶನ ಆಗಿರ್ಬೋದು, ಅದಾದಮೇಲೆ ಫುಡ್ ಕೋರ್ಟ್, ಅಂದರೆ ಫುಡ್ ಕೋರ್ಟ್ ಮಾಮೂಲಿ ಇದೆ, ಅದ್ರ ಜೊತೆಗೆ ಆಹಾರ ಮೇಳ ಅಂತ ಹೇಳಿ ಎಲ್ಲ ಆರ್ಗನೈಸ್ ಮಾಡ್ತಾರೆ. ನಾನು ತುಂಬ ದಿನದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಆ್ಯಂಡ್ ಒಬ್ಬಳೇ ಹೋಗೋಕ್ಕೆ ಸಿಕ್ಕಾಪಟ್ಟೆ ಬೋರ್ ಆಗುತ್ತೆ, ಜೊತೆಲಿ ಯಾರಾದರೂ ಫ್ರೆಂಡ್ಸ್ ಇರಬೇಕು. ನಾನು ಪ್ರಿವಿಯಸ್ ಹೇಳಿದ್ದೀನಿ, ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲರೂ ಮದುವೆ ಆಗಿ ಅವರ ಮ್ಯಾರೇಜ್ ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ. ಒಬ್ಬಳಿಗೆ ಹೋಗೋಕ್ಕೆ ತುಂಬ ಬೇಜಾರಾಗುತ್ತೆ. ನಮ್ಮ ಅಮ್ಮನ ಕರೆದ್ರೆ ಅಮ್ಮ ಅಲ್ಲೆಲ್ಲ ನನಗೆ ನಡೆಯೋಕ್ಕಾಗಲ್ಲ, ಬರಲ್ಲ ಅಂತ ಹೇಳ್ತವೆ. ಇನ್ನು ಪಾಪು ಒಬ್ಬರನ್ನೇ ಮನೇಲಿ ಬಿಟ್ಟು ಹೋಗೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ತುಂಬ ದಿನದಿಂದ ಕೇಳ್ತಾ ಇದ್ದೆ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಹ್ಞೂ ಹೋಗೋಣ, ಇನ್ನೂ ಕ್ಲೋಸ್ ಆಗಿಲ್ಲ ಅಲ್ವಾ, ಹೋಗೋಣ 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 ಅಂತಿದ್ರು. ಸೊ ಫೈನಲಿ ಇವತ್ತು ಹಾಂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅವ್ರೇನು ಅಂತ ಹೇಳಿದ್ರೆ ಮತ್ತೆ ವಾಪಸ್ ಡ್ಯೂಟಿಗೆ ಹೋಗಬೇಕು, ಅವ್ರದ್ದು ಬ್ರ್ಯಾಂಚ್ ಚೇಂಜ್ ಆಗಿದೆಯಲ್ಲ, ಹಾಗಾಗಿ ಅಂದಿವೇ ಬರ್ತಾ ಇದ್ದಾವಲ್ವ, ಹಾಗಾಗಿ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡಿ ಪ್ಲೀಸ್ ಕರ್ಕೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಫೈನಲಿ ಇವತ್ತು ಕರ್ಕೊಂಡು ಹೋಗ್ತಿದ್ದಾವೆ. ಸೊ ನನ್ನ ಮಗಳು ಇಲ್ಲಿ ಅಳ್ತಾ ಇದ್ದಾವೆ. ನನ್ನ ಮಗಳನ್ನ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೋತವೆ. ಸೊ ಅಮ್ಮ ಟೈಮಿಂಗ್ಸ್ ಕೊಡ್ತವೆ, ಒಂದು ಹಾಫ್ ಆನ್ ಅವರು ಅಥವಾ ಒನ್ ಅವರು, ಇಲ್ಲ ಅಂತ ಹೇಳಿದ್ರೆ ಪಾಪು ಅಳೋಕ್ಕಿಂತ ಮುಂಚೆ, ಇಲ್ಲ ಪಾಪು ಬಿಕ್ಳಿಸೋಕ್ಕಿಂತ ಮುಂಚೆ ಈ ಟೈಮಲ್ಲಿ ಬರಬೇಕು ಅಂತ ಹೇಳಿದ್ಮೇಲೆ ಆನ್ ಟೈಮಿಗೆ ಬಂದುಬಿಡಬೇಕು. ಇಲ್ಲ ಅಂತ ಹೇಳಿದ್ರೆ ಫೋನ್ ಮಾಡಿ ಸರಿ ಬೈತವೆ, ಯಾಕೆಂದರೆ ಪಾಪು ಚಿಕ್ಕವರಲ್ವಾ, ಸೊ ನಾವು ಜಾಸ್ತಿ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ
ನಾನು ಒಬ್ಬಳೇ ಹೋದರೆ ಚೆನ್ನಾಗಿರಲ್ಲ ಅಲ್ವಾ, ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮ ಹಾಸನಲ್ಲಿ ಈ ಹಾಸನಾಂಬ ದೇವಿ ಓಪನಿಂಗ್ ಟೈಮಲ್ಲಿ ಎಷ್ಟೆಲ್ಲ ಚೆನ್ನಾಗಿರುತ್ತೆ. ನಾನು ಪ್ರೀವಿಯಸ್ ಲೈಟಿಂಗ್ಸ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಇವತ್ತು ಆಹಾರ ಮೇಳ ಹಾಗೆ ವಸ್ತು ಪ್ರದರ್ಶನ ಈ ಎರಡನ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೋಗೋಣ.
ಸೊ ಫೈನಲಿ ನಾವು ಹೋಗಬೇಕು ಅಂದ್ಕೊಂಡ ಪ್ಲೇಸ್ಗೆ ನಾವು ರೀಚ್ ಆದ್ವಿ. ಟೋಟಲ್ ನೂರ ಒಂಬತ್ತು ಸ್ಟಾಲ್ಗಳಿದ್ದು, ಅಲ್ಲಿಗೆ ಒನ್ not nine stalls. ಪ್ರತಿ ಒಂದರಲ್ಲೂ ಕೂಡ ಡಿಫ್ ಡಿಫ್ರೆಂಟ್ ಆಗಿತ್ತು. ದಾವಣಗೆರೆ ಬೆಣ್ಣೆ ದೋಸೆಯಿಂದ ಹಿಡಿದು ಕಾರ್ನು, ಗುಲ್ಕನ್ನು ಬನ್ನು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವೆರೈಟೀಸ್ ಏನೇನೋ ಡಿಶಸ್ ಇಟ್ಟಿದ್ವು. ಆ್ಯಂಡ್ ತುಂಬ ಮಕ್ಕಳಿಗೆ ಬೇಕಾಗಿರುವಂಥ ಟಾಯ್ಸ್ಗಳು ಮತ್ತು ಕೈಮಗ್ಗದ ಸೀರೆಗಳದೆಲ್ಲ ಇಟ್ಟಿದ್ವು. ಬಟ್ ಹೆವಿ ಕಾಸ್ಟ್ಲಿ ಇತ್ತು ಎಲ್ಲನೂ ಕೂಡ. ಏನೇ ಐಟಮ್ ನೋಡಿ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಯಾವುದೂ ಇಲ್ಲ. ಅಪರೂಪ ಎಲ್ಲೋ ಐವತ್ತು ನೂರು ರೂಪಾಯಿಗೆ. ಈ ಗುಲ್ಕನ್ನು ಬನ್ನಿಗೆ ನಮ್ಮ ಮನೆಯವ್ರು ಬೈತಾಯಿದ್ರು, ಗುಲ್ಕನ್ನು ಬನ್ನಿಗೆ ಎಪ್ಪತ್ತು ರೂಪಾಯಿಗೆ ಆಯಿತು, ಐದು ರೂಪಾಯಿ ಬನ್ನು ಗುಲ್ಕನ್ಗೆ ಎಪ್ಪತ್ತು ರೂಪಾಯಿ ಕೊಟ್ಟಲ್ಲ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಮಿಡಲ್ ಕ್ಲಾಸ್ ಅಂತ ಹೇಳಿದ್ಮೇಲೆ ಐವತ್ತು ನೂರಿಗೂ ಕೂಡ ತುಂಬ ಅಂದರೆ ತುಂಬ ಲೆಕ್ಕ ಹಾಕಬೇಕಾಗುತ್ತೆ ಅಲ್ವಾ. ಹಾಗೆ ನಮ್ಮ ಈ ಆಹಾರ ಮೇಳ ಹಾಗೆ ವಸ್ತು ಪ್ರದರ್ಶನದಲ್ಲಿ ತುಂಬ ವಿಶೇಷ ಏನು ಅಂತ ಹೇಳಿದ್ರೆ, ಈ ಕೃಷಿಗೆ ಸಂಬಂಧಪಟ್ಟಂತೆ ಅಗ್ರಿಕಲ್ಚರ್ಗೆ ರಿಲೇಟೆಡ್ ಆಗಿರೋ ಸಿಕ್ಕಾಬಟ್ಟೆ ಮಾಹಿತಿಗಳು ಸಿಕ್ತು. ಅದನ್ನೆಲ್ಲ ನಾವು ಒಂದು ಕಡೆಯಿಂದ ನೋಡ್ಕೊಂಡು ಬಂದ್ವಿ.
ಚೆನ್ನಾಗಾಯ್ತಾ ಎಲ್ಲ?
ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ.
ಏನಾದರೂ ಡಿಫ್ರೆಂಟ್ ಆಗಿದೆ ಅಂತ ಅನ್ಸುತ್ತಾ?
ಡಿಫ್ರೆಂಟಾಗಿ ಅಂತಂದರೆ ಈ ಪಾರ್ಕ್ನ ಚೂಸ್ ಮಾಡಿರೋದು ಅವ್ರು ಡಿಫ್ರೆಂಟು, ಯಾಕೆಂದರೆ ಚೆನ್ನಾಗಿದೆ.
ಇದು ಪಾರ್ಕ್ ಅಲ್ಲ, ಕಾಲೇಜ್ ಗ್ರೌಂಡ್.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹೌದಾ, ಚೇಂಜ್ ಮಾಡ್ಬಿಟ್ರು. ಅದಕ್ಕೆ ಅನ್ಕಂಡೆ ಇಲ್ಲಿ ಮರ ಗಿಡಗಳು ಇಲ್ವಲ್ಲ ಅಂತ.
ಇದು ಕೈಮಗ್ಗದ ಸೀರೆಗಳು ಅಂತ ಹೇಳಿದ್ರು, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು ಎಲ್ಲ. Thousand six hundred thousand eight hundred ರೇಂಜಲ್ಲೇ, ಯಾವುದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆ ಇರಲೇ ಇಲ್ಲ. ಸುಮ್ಮನೆ ನೋಡಿಕೊಂಡು ಬಂದ್ವಿ ಅಷ್ಟೇ ನಾವು.
ಇನ್ನೊಂದ್ಸತಿ ಹೇಳಿ.
ಟೋಟಲ್ ಇಲ್ಲಿ ನೂರ ಅಂಗ್ ನೂರ ಒಂದು ಅಂಗಡಿಗಳಿದೆ. ಆದರೆ ಈ ನೂರ ಒಂದು ಅಂಗಡಿಗಳು ನಿಮ್ಗೆ ಇಷ್ಟ ಬಂದಾಗ ಏನು ಬೇಕಾದ್ರೆ ತಗೊಳ್ಳಿ, ಆದರೆ ದುಡ್ಡು ಕೊಡೋದು ಮಾತ್ರ ಮರಿಬೇಡಿ.
ಇವನು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಮಹಾನ್ ವ್ಯಕ್ತಿನಾಗಿರ್ಬೇಕು.
ಪಾಪ ನಮ್ಮ ಮನೆಯವರು ಸರಿಯಾಗಿ ನೋಡಲಿಲ್ಲ ಅನಿಸುತ್ತೆ, ನೂರ ಒಂದು ಅಂತ ಹೇಳಿದ್ರು, ನೂರ
ಹೇ ಹೇ.
ನಾನೆಂತ ಸ್ಮೆಲ್ ಬರುತ್ತೆ.
ಒಂಬತ್ತು ಅಂಗಡಿಗಳಿದ್ದು. ಬಟ್ ಅದರಲ್ಲಿ ಕೆಲವೊಂದು ಸ್ಟಾಲ್ಗಳು ಖಾಲಿ ಇದ್ದು, ಯಾರೂ ಆರ್ಗನೈಸ್ ಮಾಡ್ಕೊಂಡಿರಲಿಲ್ಲ, ಅಲೋಕೇಟ್ ಮಾಡ್ಕೊಂಡಿರಲಿಲ್ಲ. ಹಾಗೆ ಕೃಷಿಗೆ ಸಂಬಂಧಪಟ್ಟಂಗೆ ಅಂತ ಹೇಳಿದೆ ಅಲ್ವಾ, ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ನಮ್ಮ ಅಂದರೆ ನಮ್ಮಪ್ಪ ನಮ್ಮ ತಂದೆಯವ್ರ ಊರಲ್ಲಿ ರೇಷ್ಮೆ ಬೆಳೀತಾ ಇದ್ರಂತೆ. ಸೊ ರಾತ್ರಿ ಎಲ್ಲ ರೇಷ್ಮೆ ಗೂಡತ್ರ ಅಂದರೆ ರೇಷ್ಮೆ ಮನೆ ಇರುತ್ತಲ್ಲ, ಅಲ್ಲಿ ತುಂಬ ಹೈಜೀನ್ ಆಗಿರಬೇಕಿತ್ತು ರೇಷ್ಮೆ. ಸೊ ರೇಷ್ಮೆ ಬೆಳೀತಾ ಇದ್ವಿ ಅಂತ ಯಾವಾಗಲೂ ಹೇಳೋರು. ಅದ್ರ ಜೊತೆಗೆ ಕೈಯಲ್ಲಿ ಮಾಡಿರುವಂತಹ ಎಷ್ಟೋ ಐಟಮ್ಗಳಿದ್ದು. ಇಲ್ಲಿ ನೋಡ್ಬೋದು ನೀವು ನವಧಾನ್ಯಗಳಲ್ಲಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾವೆ ಅಂತ.
ಇಲ್ಲ, ಬೆಳೆ ಇಲ್ಲ, ಚಕ್ರವ್ಯೂಹ ಕತೆ ಇದ್ದಂಗಿದೆಯಲ್ಲಪ್ಪೇ.
ಸಿರಿಧಾನ್ಯ, ನವಧಾನ್ಯ ಪ್ರತಿಯೊಂದನ್ನು ಕೂಡ ಬಳಸಿದ್ದಾವೆ. ತುಂಬ ಚೀ ನೀಟಾಗಿ ಒಂಥರ ರಂಗೋಲೆ ಥರ ಏನೋ ಬಿಡಿಸಿದ್ವು. ಅದರಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಸ್ಗಳು ಕೂಡ ಇದ್ದು, ಬಟ್ ತುಂಬ ಚಿಕ್ಕ ಚಿಕ್ಕಾಗಿದ್ರಿಂದ ನೋಡಲಿಲ್ಲ. ಹಾಗೆ ನಾವು ಹಸುಗೆ ಬಳಸುವಂಥ ಹಿಂಡಿಗಳು ತುಂಬ ಅಂದರೆ ತುಂಬ ವೆರೈಟೀಸ್ ಹಿಂಡಿಗಳು ಬರುತ್ತೆ. ನನಗೆ ಯಾವ್ದ್ಯಾವ್ದು ಗೊತ್ತೋ ಅದು ನೋಡಿಕೊಂಡೆ. ಹಾಗೆ ಮಕ್ಕಳಿಗೆ ಟಾಯ್ಸ್ ಎಲ್ಲ ಬೇಕಿತ್ತು. ನಾನು ಪಾಪುಗೆ ಅಂತ ಹೇಳಿಬಿಟ್ಟು ಒಂದು ಎರಡು ಟಾಯ್ಸ್ ಪರ್ಚೇಸ್ ಮಾಡಿದೆ. ಹಾಗೆ ಒಂದು ಎರಡು ಥರದ ಫುಡ್ ಟ್ರೈ ಮಾಡಿದೆ ಅಷ್ಟೇ, ಜಾಸ್ತಿ ಏನೂ ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಇದನ್ನೆಲ್ಲ ಬುಟ್ಟಿ ನಾನು ತುಂಬ ಮೆಮೊರಿ ನಮ್ಮ ಅಜ್ಜಿ ಇಟ್ಕೋತಾ ಇದ್ರು, ವೈರ್ ಬುಟ್ಟಿ ಅಂತ ಕರೆಯೋರು. ಸೊ ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಪಾಪುಗೆ ಟಾಯ್ಸ್ ಎಲ್ಲ ತೊಗೊಂಡು ನೋಡ್ಕೊಂಡು ಬಂದ್ವಿ. ನೋಡಿ ಇಲ್ಲಿ ಬುದ್ಧ ಸ್ಟ್ಯಾಚು ಎಲ್ಲ ಇತ್ತಲ್ಲ, ಇದೆಲ್ಲ ಎಂಟು ಸಾವಿರ ಒಂಬತ್ತು ಸಾವಿರ ರೇಂಜಲ್ಲೆಲ್ಲ ಇತ್ತು. ನಾವು ನಿಜವಾಗ್ಲೂ ಅಷ್ಟೆಲ್ಲ ಕೊಟ್ಟು ತೊಗೊಳಕ್ಕಾಗಲ್ಲ, ಬಟ್ ಹೋದರೆ ಚೆನ್ನಾಗಿ ಒಂದು ಮನಸ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ, ಒಂದು ಸುತ್ತಾಡ್ದಂಗೆ ಆಗುತ್ತೆ ಅಂತ ಹೋಗಬೇಕು. ಹಾಗೆ ಬಲೂನ್ಸ್ ಎಲ್ಲ ಲೈಟಿಂಗ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ನೋಡಿಕೊಂಡು ಬಂದ್ವಿ. ಕೊನೆಯಲ್ಲಿ ಬರಬೇಕಾದ್ರೆ ಬೆಣ್ಣೆ ದೋಸೆ ತಿಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬೆಣ್ಣೆ ದೋಸೆ, ಬಟ್ ತುಂಬ ಕಾಸ್ಟ್ಲಿ ಆಯಿತು. ನೂರು ರೂಪಾಯಿ ಒಂದು ದೋಸೆ. ಅಲ್ಲಿ ಯಾರೋ ಹೇಳ್ತಾಯಿದ್ರು ಇವಾಗ ಒಂದು ಐವತ್ತು ರೂಪಾಯಿ ಇರ್ಬೋದು, ನೂರು ರೂಪಾಯಿ ದೋಸೆ ಕಾಸ್ಟ್ಲಿ ಆಯಿತು ಅಂತ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click a bell button for more videos.